ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೊದಲಿಗೆ ಇಂದಿನ ಮುಖ್ಯಾಂಶಗಳು.
ಮಹರ್ಷಿ ವಾಲ್ಮೀಕಿ ಅವರಿಗೆ, ತಾಲೂಕು ನಾಯಕರ ಸಂಘದ ಹೋರಾಟಕ್ಕೆ, ತಾಲೂಕು ನಾಯಕರ ಸಂಘ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಧಿಕಾರಿಗಳಿಗೆ
ರಾಜಣ್ಣ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ.
ಕಿತ್ತಾಕಿರುವ ರಾಜ್ಯ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಸಿದ್ದರಾಮಯ್ಯ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ.
ಧಿಕ್ಕಾರ. ಧಿಕ್ಕಾರ.
ಕಾಂಗ್ರೆಸ್ ಹೈಕಮಾಂಡ್ಗೆ
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಹೈಕಮಾಂಡ್ಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಕೆ.ಎನ್. ರಾಜಣ್ಣ ಅವರನ್ನು ಏಕಾಏಕಿ ಕಾಂಗ್ರೆಸ್ ಸರ್ಕಾರದಿಂದ ವಜಾಗೊಳಿಸಿರೋದ್ರಿಂದ, ಯಾವುದೇ ಮಾಹಿತಿ ಕೊಡದೆ ಅವ್ರನ್ನ ವಜಾಗೊಳಿಸಿರೋದ್ರಿಂದ ಅವ್ರನ್ನ ಮತ್ತೆ ಇದು ಸಂಪುಟಕ್ಕೆ ಸೇರ್ಪಡೆ ಮಾಡಿಸ್ಕೋಬೇಕು. ಇಲ್ಲವಾದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಮ್ಮ ಜನಾಂಗದ ನಾಯಕ ಬಂದು ವಾಲ್ಮೀಕಿ ನಾಯಕ ಜನಾಂಗ ಎಲ್ಲ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲು ಶುರು ಮಾಡಿದ್ದಾರೆ. ಆದ್ದರಿಂದ ಹೆಚ್ಚಿನ ರೀತಿಲಿ ನಮ್ಮ ಜನಾಂಗ ಎಚ್ಚೆತ್ಕೊಂಡು ಮುಂದೆ ಎಲ್ಲ ಪ್ರತಿಯೊಂದು ಸರ್ಕಾರದಲ್ಲೂ ನಾಯಕ ಜನಾಂಗನ ತುಳಿಯೋ ಮಟ್ಟಕ್ಕೆ ಹೋಗಿದ್ದಾರೆ. ಅದಕ್ಕೆ ಎಚ್ಚೆತ್ಕೊಂಡು ನಮ್ಮ ಜನಾಂಗವೆಲ್ಲವೇ ಮುಂದೆ ಯಾವ ಸರ್ಕಾರದಲ್ಲಿ ನಮ್ಮ ಜನಾಂಗನ ತುಳಿತಾರೆ ಅಂಥವ್ರಿಗೆ ಪಾಠ ಕಲಿಸ್ಬೇಕಾದ ಪರಿಸ್ಥಿತಿ ಬಂದಿದೆ. ಮೊದಲು ರಾಮುಲು ಅವ್ರಿಗೆ ಉಪಮುಖ್ಯಮಂತ್ರಿ ಕೊಡ್ತೀವಿ ಅಂತ ಅವ್ರನ್ನ ಮೇಲೆತ್ತರು, ಅವ್ರನ್ನೂ ಸಂಪುಟದಿಂದ ಇದು ಮಾಡಿದ್ರು. ಅದೇ ರೀತಿ ರಮೇಶ್ ಜಾರಕಿಹೊಳಿ ಅವ್ರನ್ನೂ ಸಂಪುಟದಿಂದ ಕಿತ್ತಾಕಿದ್ರು. ಹೀಗೆ ನಾಗೇಂದ್ರ ಅವ್ರನ್ನ ಸಂಪುಟದಿಂದ ಕಿತ್ತಾಕಿದ್ರು. ಈಗ ನಮ್ಮ ಮುಂಚೆನೇ ಸೀನಿಯರು ಅಂದರೆ ಅತಿ ಹೆಚ್ಚಿನ ರೀತಿ ಸೇವೆ ಮಾಡಿದಂಥ ವ್ಯಕ್ತಿನ ಈಗ ಏಕಾಏಕಿ ವಜಾ ಮಾಡಿದ್ದಾರೆ ಆ ವಾಲ್ಮೀಕಿ ನಿಯಮದಿಂದ. ಆದ್ದರಿಂದ ತಾವು ಸಂಪುಟಕ್ಕೆ ಪುನಃ ಸೇರ್ಪಡೆ ಮಾಡ್ಕೋಬೇಕು. ಇಲ್ಲವಾದರೆ ಉಗ್ರ ಹೋರಾಟ ಮಾಡಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ತಾರೆ.
ನಿಮ್ಮ ಹೆಸರು?
ನಾಗರಾಜು.
ಹಿರಿಯ ಸಚಿವರು, ನಮ್ಮ ಜನಾಂಗದ ರಾಜ್ಯದ ಮುಖಂಡರಾದಂತಹ ಸನ್ಮಾನ್ಯ ರಾಜಣ್ಣರವರನ್ನು ಸಂಪುಟ ಸಭೆ ಇದರಿಂದ ವಜಾಗೊಳಿಸಿರುವುದು ತುಂಬ ಖಂಡನೀಯ. ಅವರು ಒಬ್ಬರು ಹಿರಿಯ ಸಚಿವರು. ಅವರು ಒಂದು ಸತ್ಯ ಹೇಳದಿದ್ದೇ ದೊಡ್ಡ ತಪ್ಪಾಗಿದೆ. ಅವರು ಒಂದು ಸತ್ಯ ಹೇಳೋದ್ರಿಂದ ದೊಡ್ಡ ತಪ್ಪು ಮಾಡ್ಕೊಂಡು ಮಾನ್ಯ ಹೈಕಮಾಂಡು ಅವರನ್ನು ವಜಾಗೊಳಿಸಿರೋದು ತುಂಬ ಖಂಡನೀಯ. ಆದರೂ ಕೂಡ ಅವರೇನು ಪ್ರಧಾನಮಂತ್ರಿ ಆದ್ರೂ ಕೂಡ ಮಂತ್ರಿನೇ ಹೊರತು ಅವರು ರಾಜ ಅಲ್ಲ. ಪ್ರಧಾನಮಂತ್ರಿ ಆದ್ರೂ ಅವರು ಮಂತ್ರಿನೇ ಹೊರತು ರಾಜ ಅಲ್ಲ. ಇವರು ರಾಜ ವಜಾಗೊಳಿಸ್ತಾರಲ್ಲ, ಆ ಥರ ವಜಾಗೊಳಿಸಿದ್ದಾರೆ. ಅದು ಬಹಳ ಅನ್ಯಾಯ. ಮೊನ್ನೆ ಸನ್ಮಾನ್ಯ ನಮ್ಮ ನಾಗೇಂದ್ರ ಅವ್ರನ್ನೂ ಕೂಡ ಇದೇ ರೀತಿ ಏಕಾಏಕಿ ಒಬ್ಬರೇ ಅಪರಾಧಿ ಅನ್ನೋರಂಗೆ ಎಲ್ಲರೂ ಅಪರಾಧ ಮಾಡಿ ಅವರು ಒಬ್ಬರನ್ನೇ ಅಪರಾಧಿ ಅನ್ನೋಂಥ ಥರದಲ್ಲಿ ಅವ್ರನ್ನೂ ಸಹ ವಜಾ ಮಾಡಿದ್ದಾರೆ. ಈ ನಿಜವಾಗಲೂ ಕೂಡ ಈಗ ನಮ್ಮ ಈ ಸರ್ಕಾರ ಏನು ನಾಯಕ ಜನಾಂಗಕ್ಕೆ ಪದಚ್ಯುತಿ ಮಾಡಿ ಆ ಜನಾಂಗ ಬೇಡವೇ ಏನೋ ಅನ್ನೋ ಥರ ನಡ್ಕೋತಾ ಇದೆ. ಆದ್ದರಿಂದ ಇದನ್ನು ಸರಿಪಡಿಸದೆ ಮತ್ತು ಅವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ತೆಗೆದೇ ಪಕ್ಷದಲ್ಲಿ ನಾವು ಇಡೀ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳಿ ನನ್ನ ಶಿವನಂಜ ನಾಯಕ, HN Shivananja Nayaka, Hullahalli taluk ಗೌರವ ಅಧ್ಯಕ್ಷರು, ನಾಯಕರ ಸಂಘದ ಗೌರವ ಅಧ್ಯಕ್ಷರು.
ನಾಯಕರ ಜನಾಂಗದ ಹೋರಾಟಕ್ಕೆ, ನಾಯಕರ ಜನಾಂಗದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಹೈಕಮಾಂಡ್ ಸೋನಿಯಾ ಗಾಂಧಿಗೆ, ನಾಯಕ ಜನಾಂಗದ ಮುಖಂಡರನ್ನು ಮಟ್ಟ ಹಾಕುತ್ತಿರುವ ರಾಜಕಾರಣಿಗಳಿಗೆ, ಷಡ್ಯಂತ್ರದಿಂದ ರಾಜಕಾರಣಿ ನಾಯಕ ಜನಾಂಗದ ರಾಜಕಾರಣಿಗಳನ್ನು ಮಂತ್ರಿ ಮಂಡಲದಿಂದ ವಜಾ ಮಾಡ್ತಕ್ಕಂಥ ರಾಜಕಾರಣಿಗಳಿಗೆ.
ನಾಯಕ ಜನಾಂಗವನ್ನು ತುಂಬ ಕಡೆಗಣಿಸ್ತಿದೆ. ಯಾಕೆಂದರೆ ಚುನಾವಣೆ ಸಂದರ್ಭದಲ್ಲಿ ಬಂದು ನಮ್ಮ ಜನಾಂಗದ ಮತಕ್ಕಾಗಿ ನಮ್ಮ ಜನಾಂಗವನ್ನು ಹೊಗಳ್ತಾರೆ. ನಾಯಕರು ತುಂಬ ಪ್ರಾಮಾಣಿಕರು, ನಿಷ್ಠಾವಂತರು, ಕೊಟ್ಟ ಮಾತಿಗೆ ತಪ್ಪಲ್ಲ. ಈ ಸಮಾಜ ನಮಗೆ ಬೇಕು ಅಂತಂದ್ಬಿಟ್ಟು ನಮ್ಮನ್ನು ಹೊಗಳಿ ನಮ್ಮಿಂದ ಮತ ಪಡೆದು ಅಧಿಕಾರಕ್ಕೆ ಬಂದ ನಂತರ ನಮ್ಮ ಸಮಾಜದವನ್ನು ಕಡೆಗಣಿಸಿ ನಮ್ಮ ಸಮಾಜದ ನಾಯಕರನ್ನು ಹಂತ ಹಂತವಾಗಿ ಮುಗಿಸಕ್ಕಂಥ ಪ್ರಯತ್ನವನ್ನು ಸರ್ಕಾರಗಳು ಮಾಡ್ತಾಯಿವೆ. ಮೊದಲನೇದಾಗಿ ಈಗ ರಮೇಶ್ ಜಾರಕಿಹೊಳಿ ಅವ್ರನ್ನ ಕುತಂತ್ರದಿಂದ CD ಕೇಸ್ನಲ್ಲಿ ತಗುಲಾಕಿ ಅವ್ರನ್ನ ಸಂಪುಟದಿಂದ ತಲೆದಂಡ ಮಾಡಿದ್ರು. ನಂತರ BJP ಸರ್ಕಾರ ಇದ್ದಾಗ ರಾಮುಲು ಅವ್ರಿಗೆ ಉಪಮುಖ್ಯಮಂತ್ರಿ ಕೊಡ್ತೀವಿ ಅಂತ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಜನಾಂಗದ ಓಟ್ನೆಲ್ಲ ಪಡ್ಕೊಂಡು ಅವ್ರಿಗೂ ಕೂಡ ಮೋಸ ಮಾಡಿದ್ರು. ಈಗ ಬಿ ನಾಗೇಂದ್ರ ಅವ್ರನ್ನ ವಾಲ್ಮೀಕಿ ನಿಗಮದ ಒಂದು ಹಗರಣ ಹೊರಿಸಿ ಅವ್ರನ್ನ ನಿರಪರಾಧಿಯಾಗಿ ತಲೆ ದಂಡ ಮಾಡಿ ಆ ಹಣವನ್ನು ಸರ್ಕಾರ ದುರುಪಯೋಗ ಪಡಿಸ್ಕೊತು. ರಾಜಣ್ಣ ಅವ್ರನ್ನ ಈಗ ಏಕಾಏಕಿ ಸಂಪುಟದಿಂದ ಯಾವುದೇ ಹಗರಣ ಇಲ್ದೇನೆ ಯಾವುದೇ ರೀತಿ ಮಾಹಿತಿ ಕೊಡದೆ ಕಿತ್ತಾಕಿರೋದು ಅಂದರೆ ಕಾಂಗ್ರೆಸ್ ಹೈಕಮಾಂಡು ನಮ್ಮ ವಿರುದ್ಧ ಯಾರೇ ಮಾತನಾಡಿದ್ರು ಕೂಡ ಅವ್ರಿಗೆ ಈ ರೀತಿ ಮಾಡ್ತೀವಿ ಅಂತಕ್ಕಂಥ ರಾಹುಲ್ ಗಾಂಧಿ ಅವರು ಹಿಟ್ಲರ್ ಅಧಿಕಾರವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಎಚ್ಚೆತ್ಕೊಂಡು ನಾಯಕ ಜನಾಂಗ ಜಾಗೃತವಾಗಿ ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ಬೇಕು. ಇದು ಈ ರಾಜಣ್ಣವ್ರನ್ನ ಮತ್ತೆ ಸಂಪುಟಕ್ಕೆ ಸೇರ್ಪಡೆ ಮಾಡಲಿಲ್ಲ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಉಗ್ರವಾದ ಹೋರಾಟ ಮಾಡಿ ನಮ್ಮ ಜನಾಂಗ ಏನು ಅಂತಕ್ಕಂಥದ್ದನ್ನು ನಾವು ತಿಳಿಸ್ಬೇಕಾಗಿದೆ. ಈಗ ಸ್ವತಂತ್ರ ಬಂದು 78 ವರ್ಷ ಆಗಿ ಬಾಬಾ ಸಾಹೇಬ್ ಸಂವಿಧಾನ ನಮಗೆ 75 ವರ್ಷದಲ್ಲಿ ಕೊಟ್ಟು ವಾಕ್ ಸ್ವಾತಂತ್ರ್ಯ ಇಲ್ಲ ಅಂದ್ರೆ ಏನು ಅರ್ಥ? ಯಾವ ಮಟ್ಟಕ್ಕೆ ಇಳಿದಿದೆ ರಾಜಕಾರಣ, ಹೊಲಸು ರಾಜಕಾರಣ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನದಲ್ಲಿ ನಾಯಕ ಸಮಾಜ ಪಕ್ಷಾತೀತವಾಗಿ ಅವ್ರಿಗೆ ಸರಿಯಾದ ಅಂತ ಪಾಠ ಕಲಿಸ್ಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲ ಉಗ್ರವಾದ ಹೋರಾಟ ಮಾಡ್ತೀವಿ. ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಕೇಂದ್ರ ಸರ್ಕಾರ ರಾಹುಲ್ ಗಾಂಧಿ ನಮ್ಮ ವಿರೋಧ ಪಕ್ಷ ಸ್ಥಾನದಲ್ಲಿರುವ ರಾಹುಲ್ ಗಾಂಧಿ ಅವರ ಹಿಟ್ಲರ್ ನಡತೆಗೆ ಧಿಕ್ಕಾರ. ಇದನ್ನು ಖಂಡಿಸ್ತೀವಿ, ಹೋರಾಟ ಮಾಡ್ತೀವಿ. ತಗಡೂರು ಸಂಪತ್ತು, ಗ್ರಾಮ ಪಂಚಾಯಿತಿ ಸದಸ್ಯರು.